ಮೋದಿ ಸರ್ಕಾರದ ಮಹತ್ವದ ಯೋಜನೆಗಳಲ್ಲಿ ಎರಡಾಗಿರುವಂತಹ ಸ್ಕಿಲ್ ಇಂಡಿಯಾ ಮತ್ತು ಸ್ಮಾರ್ಟ್ ಇಂಡಿಯಾ ಅನ್ನುವಂತಹ ಎರಡು ಯೋಜನೆಗಳಿದ್ದಾವೆ. ಅದು ವಿದ್ಯಾರ್ಥಿಗಳಿಗೆ ಮತ್ತು ಕುಶಲಕರ್ಮಿಗಳಿಗೆ ಕೂಡ ಸಂಬಂಧಿಸಿರುವಂಥದ್ದು. ಅಂತಹದ್ದೇ ಒಂದು ಯೋಜನೆಯ ತಳಹದಿಯಲ್ಲಿ ಸಾಫ್ಟ್ವೇರ್ ಅಲ್ಲಿ ತೊಡಗುವಂತಹ ವಿದ್ಯಾರ್ಥಿಗಳೇನಿದ್ದಾರೆ ಅವರಿಗೆ ಒಂದು ದಿನದ ಅಂದ್ರೆ ಮೂವತ್ತಾರು ಗಂಟೆಗಳ ಮಟ್ಟಿಗೆ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿ ಅವರಲ್ಲಿರುವಂತಹ ಕೌಶಲ್ಯತೆ ಏನಿದೆ ಅದು ಹೊರಗಡೆ ಬರೋದಕ್ಕೋಸ್ಕರ ಒಂದು ಕಾರ್ಯಕ್ರಮ ಕೂಡ ಏರ್ಪಾಟು ಮಾಡಲಾಗಿದೆ. ಇದು ಇಡೀ ದೇಶದಲ್ಲಿ ನಲವತ್ತೆಂಟು ಸೆಂಟರ್ಗಳಲ್ಲಿ ನಡೀತಾ ಇದೆ. ಬೆಂಗಳೂರಿನಲ್ಲೂ ಕೂಡ ಶ್ರೀ ವೆಂಕಟೇಶ್ವರ ಇಂಜಿನಿಯರಿಂಗ್ ಕಾಲೇಜಿನಲ್ಲೂ ಕೂಡ ನಡೀತಾ ಇರುವಂಥದ್ದು. ಹಾಗಾಗಿ ಬೆಂಗಳೂರಿನ ಈ ಒಂದು ಕಾಲೇಜಿಗೆ ಬಹಳಷ್ಟು ಜನ ಬೇರೆ ಬೇರೆ ಕಡೆಗಳಿಂದ ಕಾಲೇಜುಗಳು ಬಂದಿದ್ದಾರೆ. ದೇಶದ ವಿವಿಧ ರಾಜ್ಯಗಳಿಂದ ಕೂಡ ಟೀಮ್ಗಳು ಬಂದಿರುವಂಥದ್ದು. ಯಾಕಂತಂದ್ರೆ ಸ್ಕಿಲ್ ಇಂಡಿಯಾ ಮತ್ತು ಸ್ಮಾರ್ಟ್ ಇಂಡಿಯಾದ ತಳಹದಿಯಂತಹ ಒಂದು ಯೋಜನೆಯ ಅಡಿಯಲ್ಲಿ ವಿದ್ಯಾರ್ಥಿಗಳ ಕೌಶಲ್ಯತೆನ ಹೊರಗಡೆ ಬರಬೇಕು ಮತ್ತು ಭಾರತಕ್ಕೆ ಮುಂದಿನ ದಿನಮಾನಗಳಲ್ಲಿ ಬಹಳಷ್ಟು ಒಳ್ಳೆಯ ಕಾರ್ಯಕ್ರಮಗಳು ಮೂಡಿ ಬರಬೇಕು ಮತ್ತು ಈ ವಿದ್ಯಾರ್ಥಿಗಳಿಗೆ ಒಂದು ಸ್ಫೂರ್ತಿ ತುಂಬುವ ಮೂಲಕ ಅವರಿಗೆ ಬೆಂಬಲವಾಗಿ ನಿಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ. ಮತ್ತು ಸ್ಕಿಲ್ ಇಂಡಿಯಾ ಮತ್ತು ಸ್ಮಾರ್ಟ್ ಇಂಡಿಯಾ ಏನಿದೆ ಇದು ಮೋದಿ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲೂ ಕೂಡ ಒಂದು. ಹಾಗಾಗಿಯೇ ಬಹಳಷ್ಟು ವಿದ್ಯಾರ್ಥಿಗಳು ಕೂಡ ನಲವತ್ತೆಂಟು ಸೆಂಟರ್ಗಳಲ್ಲಿ ಇಡೀ ದೇಶದಾದ್ಯಂತ ಈ ಒಂದು ಪ್ರೋಗ್ರಾಮಿಂಗ್ ಅಂದ್ರೆ ಹ್ಯಾಕಥಾನ್ ಅಂತ ನಾವೇನು ಹೇಳ್ತೀವಿ ಅದನ್ನ ಅವರು ಒಂದು ಹೆಸರು ಕೊಟ್ಟಿದ್ದಾರೆ. ಆ ಒಂದು ಹ್ಯಾಕಥಾನ್ ಅನ್ನ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನರು ಕೂಡ ಅಪ್ಲಿಕೇಶನ್ ಅನ್ನ ರೆಡಿ ಮಾಡೋಕ್ಕೋಸ್ಕರ ಕೋಡಿಂಗ್ ಅನ್ನ ಮಾಡ್ತಾ ಇದ್ದಾರೆ. ತಮ್ಮದೇ ಆಗಿರ್ತಕ್ಕಂಥ ಅಪ್ಲಿಕೇಶನ್ ಅನ್ನ ರೆಡಿ ಮಾಡೋದಕ್ಕೋಸ್ಕರ. ಅಂದ್ರೆ ಯಾರೋ ಒಬ್ಬ ಕೋಡಿಂಗ್ ಮಾಡ್ತಾ ಇದ್ರೆ, ಯಾರಾದ್ರೂ ಕಮಾಂಡ್ ಕೊಡ್ತಾ ಇದ್ರೆ, ಯಾವುದೇ ಒಂದು ಸೇವೆ ಆಧಾರಿತ ಆ್ಯಪ್ ಆಧಾರಿತ ಸೇವೆಗಳಿಗೆ ಈ ರೀತಿಯ ಅಪ್ಲಿಕೇಶನ್ಗಳು ಬಹಳಷ್ಟು ಸಹ ಸಹಾಯವಾಗಿರುವಂತದ್ದು. ಈಗಾಗಲೇ ಬಹಳಷ್ಟು ಕಡೆಗಳಲ್ಲಿ ನಾವು ಯಾವುದೇ ಒಂದು ದಿನ ಮೊಬೈಲ್ ಇಲ್ಲಾರ್ದ ಯಾರು ಕೂಡ ಇಲ್ಲ. ಹಾಗಾಗಿ ಮೊಬೈಲಲ್ಲಿ ಉತ್ಪನ್ನವಾಗುವಂತ ಅಂದ್ರೆ ಮೊಬೈಲ್ನಲ್ಲಿ ಕೆಲಸ ಮಾಡುವಂತ ಎಲ್ಲ ಸಾಫ್ಟ್ವೇರ್ಗಳು ಕೂಡ ಈ ರೀತಿಯಂತಹದೇ ಕೋಡಿಂಗ್ ಅನ್ನ ಮಾಡಿ ಕೆಲಸಕ್ಕೆ ಬಳಸ್ತಿರುವಂಥದ್ದು. ಹಾಗಾಗಿ ಭಾರತ ದೇಶದ ಉನ್ನತೀಕರಣಗೊಳಿಸೋದಕ್ಕೋಸ್ಕರ ಮತ್ತು ಭಾರತ ದೇಶದಲ್ಲಿ ಡಿಜಿಟಲೈಸೇಷನ್ ಏನಾಗಿದೆ ಅದನ್ನು ಇನ್ನಷ್ಟು ಉತ್ತೇಜನ ಮಾಡೋದಕ್ಕೋಸ್ಕರ ಮೋದಿ ಸರ್ಕಾರದ ಯೋಜನೆಗಳಲ್ಲಿ ಈ ರೀತಿಯ ಕೆಲವೊಂದಿಷ್ಟು ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ. ಕರ್ನಾಟಕದ ಟೀಮ್ಗಳು ಟೀಮ್ ಕೂಡ ಈ ಒಂದು ಬಾ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದೆ. ಆ ಟೀಮ್ ಕೂಡ ಏನ್ ಬಹುಮಾನ ವಿಜೇತ ಆಗುತ್ತೆ ಅಂತ ಕೂಡ ನಾವು ಕಾದು ನೋಡ್ಬೇಕಾಗುತ್ತೆ. ಆದ್ರೆ ಇಲ್ಲಿ ಒಂದೇ ಉದ್ದೇಶ ಇರುವಂತದ್ದು ವಿದ್ಯಾರ್ಥಿಗಳು, ಸಾಫ್ಟ್ವೇರ್ಗೆ ಸಂಬಂಧಿಸಿದಂಥ ವಿದ್ಯಾರ್ಥಿಗಳು ಮತ್ತು ಈ ರೀತಿಯ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ವಿದ್ಯಾರ್ಥಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ತಮ್ಮ ಕೋಡಿಂಗ್ ಮೂಲಕ ಹೊಸದಾಗಿರ್ತಕ್ಕಂಥ ವೆಬ್ ಪೇಜ್ಗಳನ್ನ ಮಾಡ್ತಾ ಇದ್ದಾರೆ. ಯಾರು ಸಕ್ಸಸ್ ಆಗ್ತಾರೆ ಅಂತ ಸ್ವಲ್ಪ ಹೊತ್ತಾದ್ಮೇಲೆ ನಮಗೆ ಗೊತ್ತಾಗುತ್ತೆ. ಇದರಲ್ಲಿ ಒಂದು ಸ್ಪರ್ಧೆಯಲ್ಲಿ ಬೆಂಗಳೂರಿನ ಟೀಮ್ ಕೂಡ ಒಂದು ಪಾರ್ಟಿಸಿಪೇಟ್ ಮಾಡಿದೆ. ಅವರು ಯಾವ ರೀತಿಯ ಒಂದು ಸಾಫ್ಟ್ವೇರ್ ಅನ್ನ ಡೆವಲಪ್ ಮಾಡ್ತಾ ಇದ್ದಾರೆ ಅಂತ ಅವ್ರ ಮೂಲಕವೇ ತಿಳಿದುಕೊಳ್ಳೋಣ. ನಿಮ್ಮ ಹೆಸರು?
ಅನಿರುದ್ಧ್ ಅಂತ.
ಓಕೆ, ಯಾವ ರೀತಿಯ ಸಾಫ್ಟ್ವೇರ್ ಅನ್ನು ನೀವು ಅಭಿವೃದ್ಧಿ ಪಡಿಸ್ತಾ ಇರುವಂತದ್ದು?
ಇವಾಗ ನಾವು ಡ್ರೈವರ್ಸ್ಗೆ ಎಷ್ಟೊಂದು ಸಲ ನಿದ್ದೆ ಬರ್ತಾ ಇರುತ್ತೆ ಓಡಿಸ್ ಗಾಡಿ ಓಡಿಸ್ಬೇಕಾದ್ರೆ, ಅದನ್ನ ಪ್ರಿವೆಂಟ್ ಮಾಡೋಕ್ಕೆ ಒಂದು ಸಾಫ್ಟ್ವೇರ್ ಇದು ಮಾಡಿ.
ಅಂದ್ರೆ ಯಾವ ತರ ಡ್ರೈವರಿಗೆ ನಿದ್ದೆ ಬರ್ತಾ ಇದ್ರೆ ಸಾಫ್ಟ್ವೇರ್ ಏನ್ ಕೆಲಸ ಮಾಡುತ್ತೆ ಅನ್ನುವಂಥದ್ದು?
ಅದು ಕಣ್ಣು ಮುಚ್ಚೋದನ್ನ ನೋಡುತ್ತೆ.
ಹಾ,
ಸೊ ಕಣ್ಣು ಮುಚ್ಚೋದನ್ನ ಅವನು ಮೂರ ಮೂರು ಸೆಕೆಂಡ್ ಅಥವಾ ಫೋರ್ ಸೆಕೆಂಡ್ಸ್ ಆ ಥರ ಮುಚ್ಚಿದ್ರೆ ಆವಾಗ ಅದು ಅಲರ್ಟ್ ಮಾಡುತ್ತೆ ಡ್ರೈವರ್.
ಟೆಕ್ನಿಕಲಿ ಮಾತಾಡ್ಬೇಕಾದ್ರೆ ನಾಲ್ಕು ಸೆಕೆಂಡ್ಗಳ ಕಾಲ ಅವ್ರು ಕಂಟಿನ್ಯೂಸ್ಲಿ ಕಣ್ಣು ಮುಚ್ಚಿದ್ರೆ ಅಂತ. ಕೆಲವೊಂದ್ಸಲ ಒಬ್ರು ಆಕಳಿಕೆ ತಗೋಬೇಕಾದ್ರೂ ಕಣ್ಣು ಮುಚ್ತಾರೆ ಅಥವಾ ಕೆಲವರಿಗೆ ಆ ರೀತಿಯ ಒಂದು ಇರುತ್ತೆ. ಆ ಸಂದರ್ಭದಲ್ಲಿ ಹೆಂಗೆ ಅಂತ?
ನಾವು ಆಕಳಿಕೆ ತಗೊಳ್ಳೋದಕ್ಕೂ ಅದು ನೋಡ್ತಾ ಇದೀವಿ. ಆಕಳಿಕೆ ತಗೊಂಡ್ರೆ The driver is yawning ಅಂತ ಒಂದು ಮೆಸೇಜ್ ಪ್ರಿಂಟ್ ಮಾಡ್ತೀವಿ.
ಯಾಕೆ ಇಂಥದ್ದೇ ನೀವು ಸಬ್ಜೆಕ್ಟ್ ಅನ್ನ ಆಯ್ಕೆ ಮಾಡ್ಕೊಂಡಿರುವಂತದ್ದು ಮತ್ತೆ ಯಾಕೆ ಮುಂದಿನ ನಿರ್ಮಾಣಗಳಲ್ಲಿ ಇದನ್ನ ಇನ್ನಷ್ಟು ಡೆವಲಪ್ಮೆಂಟ್ ಆಗಬೇಕಾದ್ರೆ ಯಾವ ರೀತಿಯ ಸಹಾಯ ನಿಮಗೆ ಬೇಕು?
ನಾವು ಇವಾಗ ಇದು ಹಾರ್ಟ್ ರೇಟ್ ಅಂತ ಹಾರ್ಟ್ ರೇಟ್ ಸೆನ್ಸರ್ ಒಂದು ಮಾಡ್ತಾ ಇದೀವಿ. ಸೊ ಅದು ಡ್ರೈವರ್ ಇವಾಗ ಸೊ ಇನ್ನು.
ಮತ್ತು ಆಲ್ಕೋಹಾಲ್ ಟೆಸ್ಟು ಮಾಡ್ತಾ ಇದೀವಿ, ಕುಡ್ದಿದ್ದಾರೋ ಇಲ್ವಾ ಅಂತ. ಗಾಡಿ ಓಡ್ಸೋಕೆ ಮುಂಚೆ ಆ ಟೆಸ್ಟ್ ಪಾಸ್ ಆದರೆ ಗಾಡಿ ಆನ್ ಆಗುತ್ತೆ, ಕುಡ್ದಿದ್ರೆ ಗಾಡಿನೇ ಆನ್ ಆಗಲ್ಲ. ಅದ್ರ ಜೊತೆ ಹಾರ್ಟ್ ಬೀಟ್, ಇವಾಗ ಎಷ್ಟೊಂದು ಸತಿ ಡ್ರೈವರ್ಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡತ್ತೆ ಎಷ್ಟೊಂದು ಕೇಸಲ್ಲಿ. ಸೊ ಇದೇನಂದ್ರೆ ಹಾರ್ಟ್ ಪಲ್ಸ್ ಸೆನ್ಸರ್ ಹಾಕ್ ಹಾಕ್ತಾ ಇರೋದ್ರಿಂದ ಹಾರ್ಟ್ ರೇಟ್ ಚೆಕ್ ಮಾಡ್ತಾ ಇರುತ್ತೆ ಪ್ರತಿ ಒಂದು ಒಂದೊಂದು ನಿಮಿಷಕ್ಕೂ. ಸೊ ಹಾರ್ಟ್ ಬೀಟ್ ಜಾಸ್ತಿ ಇದ್ರೆ ಡ್ರೈವರ್ಗೆ ಅಲರ್ಟ್ ಮಾಡುತ್ತೆ, ಹಾರ್ಟ್ ಬೀಟ್ ಜಾಸ್ತಿ ಇದೆ ರೆಸ್ಟ್ ತಗೊಳ್ಳಿ ಅಥವಾ ಡಾಕ್ಟ್ರನ್ನ ಮೀಟ್ ಮಾಡಿ ಅಂತ. ಮತ್ತು ಮುಂದೆ ಕೊಲಿಷನ್ ಡಿಟೆಕ್ಟ್ ತಡೆಯೋದಕ್ಕೆ ಸೆನ್ಸರ್ ಯೂಸ್ ಮಾಡ್ತಾ ಇದೀವಿ, ಅಲ್ಟ್ರಾಸೌಂಡ್ ಸೆನ್ಸರ್ ಅಂತ. ಅದು ಗಾಡಿ ಇನ್ನೊಂದು ಗಾಡಿ ಹತ್ರ ಹೋದಾಗ ಸೆನ್ಸರ್ ಆಕ್ಟಿವೇಟ್ ಆಗಿ ಬೀಪ್ ಆನ್ ಆಗುತ್ತೆ, ಡ್ರೈವರ್ಗೆ ಅಲರ್ಟ್ ಕೊಡುತ್ತೆ, ಅಂದ್ರೆ ಗಾಡಿ ಹೊಡಿಯೋದು ಮುಂದೆ ಇರೋ ಗಾಡಿಗೆ ಅಂತ.
ಅಂದ್ರೆ ಇನ್ ಮುಂದೆ ಯಾರಾದ್ರೂ ಡ್ರೈವರ್ ತಮ್ಮ ಬಿ ಪಿ ಚೆಕ್ ಮಾಡೋಕ್ಕೋಸ್ಕರ ಡಾಕ್ಟರ್ ಹತ್ರನೇ ಹೋಗೋದ್ ಬೇಕಾಗಿಲ್ಲ, ಗಾಡಿ ಹತ್ಬಿಟ್ರೆ ಸಾಕು, ಅವ್ನಿಗೆ ಬಿ ಪಿ ಏನಾಗಿದೆ ಅಂತ ಪಲ್ಸ್ ರೇಟ್ ಏನಿದೆ ಗೊತ್ತಾಗ್ಬಿಡುತ್ತೆ.
ಇಲ್ಲ ಇಲ್ಲ, ಆ ಥರ ಅಲ್ಲ. ಅಂದರೆ ಕೆಲ ಎಷ್ಟೊಂದು ಕೇಸಸ್ಸಲ್ಲಿ ಡ್ರೈವರ್ ಡ್ರೈವರ್ ಹೆಲ್ತ್ ತುಂಬ ಮುಖ್ಯ ಅಲ್ವಾ, ಅವರಿಂದನೇ ಪ್ಯಾಸೆಂಜರ್ಸ್ ಅಲ್ವಾ. ಸೊ ಅವ್ರ ಹೆಲ್ತ್ ಹೆಂಗಿದೆ ಅಂತ ನೋಡೋದಕ್ಕೆ ಇದು ಅಷ್ಟೇ.
ಇದು ಒಂದು ಸಹಾಯ.
ಹಾಂ ಹಾಂ
ಇದರಲ್ಲಿ ತಾವು ವಿವರಣೆ ಮಾಡ್ತೀರಾ ಯಾವ್ದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ? ಇದರಲ್ಲಿ ಮಷಿನ್ಗಳನ್ನ ಇಟ್ಟಿದ್ದೀರಿ, ಸ್ವಲ್ಪ ಅರ್ಥ ಆಗೋ ತರ.
ಇದು ಆಲ್ಕೋಹಾಲ್ ಸೆನ್ಸರು. ಲಿಮಿಟ್ಗಿಂತ ಜಾಸ್ತಿ ಆದರೆ ಇಲ್ಲಿ ಲೈಟ್ ಆನ್ ಆಗುತ್ತೆ. ಹ್ಞೂ ಆಮೇಲೆ ಇದು pulse sensor, heart beat measure ಮಾಡೋಕ್ಕೆ. ಇದು ಅಲ್ಟ್ರಾಸೌಂಡ್ ಸೆನ್ಸರು.
ಸೊ ಇವೆಲ್ಲ ಪರಿಕರಗಳನ್ನ ಬಳಸ್ಕೊಂಡು ಅಲ್ಲಿ ಪ್ರೋಗ್ರಾಮಿಂಗ್ ಮಾಡಿಕೊಂಡು ಈ ಒಂದು ತಂತ್ರಜ್ಞಾನವನ್ನು ತಾವು ಅಭಿವೃದ್ಧಿ ಪಡಿಸ್ತಾ ಇದ್ದೀರಿ. ಅದರದೇ ನೀವು ತಂತ್ರಜ್ಞಾನ ಅಭಿವೃದ್ಧಿ ಪಡಿಸಿರೋದೇ ಅದರದ್ದು ಒಂದು ಸಾಧನ ಇದು.
ಹಾಂ ಹೌದು ಹೌದು.
ಓಕೆ, ಇದಕ್ಕಿಂತ ಮುಂಚೆ ಏನಾದರೂ ಡೆವಲಪ್ಮೆಂಟ್ ಆಗಿರುವಂಥದ್ದು ಏನಾದರೂ ಸಾಧನ ಇದೆಯಾ? ಇದಕ್ಕಿಂತ ಮುಂಚೆ ನೀವು ಇವಾಗಿನ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀರಿ, ಇದಕ್ಕಿಂತ ಮುಂಚೆ ಎಲ್ಲಾದ್ರೂ ಬೇರೆ ಕಡೆ?
ಗೊತ್ತಿಲ್ಲ, ನಮ್ಮ ನಮಗೆ ಇದು ಐಡಿಯಾ ಬಂದ್ ಹೊಳಿತು, ಅಂದರೆ ನಾವು ಈ ಥರ ಮಾಡ್ಬೋದು ಅಂತ. ಈ ಸ್ಟೇಟ್ ಪ್ರಾಬ್ಲಮ್ ಸ್ಟೇಟ್ಮೆಂಟ್ಗೆ ನಾವು ಈ ಐಡಿಯಾ ಕೊಟ್ವಿ, ಸೊ ಸೆಲೆಕ್ಟ್ ಆದ್ವಿ. ಸೊ ಎಕ್ಸ್ ಇವಾಗ ಎಕ್ಸಿಕ್ಯೂಟ್ ಮಾಡಿ ಅಂತ ಕೊಟ್ಟಿದ್ದಾರೆ ಎರಡು ದಿವಸದಲ್ಲಿ. ಇವಾಗ ಇಷ್ಟು ಎಕ್ಸಿಕ್ಯೂಟ್ ಮಾಡಿದ್ದೀವಿ.
ಈ ರೀತಿಯ ಒಂದು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಯೋಚನೆ ಏನಿದೆ ಅಂದ್ರೆ ಡ್ರೈವರ್ನ ಆರೋಗ್ಯ ಮತ್ತು ಡ್ರೈವರ್ ಯಾವ ಸ್ಥಿತಿಯಲ್ಲಿದ್ದಾನೆ ಅನ್ನುವಂಥದ್ದು ಏನಾದರೂ ಗೊತ್ತಾದರೆ ಬಹುಶಃ ಆಗುವಂಥ ಅಪಘಾತಗಳ ಸಂಖ್ಯೆ ಏನಿದೆ ಬಹಳಷ್ಟು ಕಡಿಮೆ ಆಗಬಹುದು ಅನ್ನುವಂಥದ್ದು. ಮತ್ತೆ ಪೊಲೀಸರು, ಟ್ರಾಫಿಕ್ ಪೊಲೀಸರನ್ನ ನಾವು ನಾವು ನೋಡ್ತೇವೆ, ರಸ್ತೆ ಮೇಲೆ ಯಾರ್ಯಾರು ಕುಡಿದಿದ್ದಾರೋ ಇಲ್ವೋ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳೋದಕ್ಕೆ ಅವರಿಗೆ ದೊಡ್ಡ ಮಟ್ಟದ ಒಂದು ಹರಸಾಹಸ ಪಡಬೇಕಾಗುತ್ತೆ. ಅಂಥದ್ರಲ್ಲಿ ಡ್ರೈವರ್ ಒಂದ್ ವೇಳೆ ಏನಾದರೂ ಕುಡಿದಿದ್ದರೆ ಬಹುಶಃ ಹಾಗಾಗಿಯೇ ಗಾಡಿ ಸ್ಟಾರ್ಟ್ ಆಗಿಲ್ಲ ಅಂತಂದ್ರೆ ಅರ್ಧಕ್ಕಿಂತ ಜಾಸ್ತಿ ಒಂದು ಪ್ರಾಬ್ಲಮ್ ಇಲ್ಲಿ ಸಾಲ್ವ್ ಆಗುತ್ತೆ ಅನ್ನುವಂಥದ್ದು. ಈ ಒಂದು ತಂತ್ರಜ್ಞಾನವನ್ನ ಬೆಂಗಳೂರಿನ ವಿದ್ಯಾರ್ಥಿಗಳು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ಕೆಲವೊಂದಿಷ್ಟು ಅವರ ಪರಿಕರಗಳನ್ನು ಇಟ್ಕೊಂಡು. ಇದು ಆ ಬೆಂಗಳೂರಿನ ಒಂದು ಟೀಮ್, ತಾವು ಆ ಸ್ಕ್ರೀನಲ್ಲಿ ಗಮನಿಸಬಹುದು. ಇದು ಒಂದು ಬೆಂಗಳೂರು ಆರು ಜನರ ಒಂದು ಟೀಮ್ ಇದೆ. ಈ ಒಂದು ಸ್ಮಾರ್ಟ್ ಇಂಡಿಯಾ ಅಂದ್ರೆ ಸ್ಮಾರ್ಟ್ ಇಂಡಿಯಾದ ಅಡಿಯಲ್ಲಿ ನಡೀತಿರುವಂತಹ ಹ್ಯಾಕೋಥಾನ್ ಕಾರ್ಯಕ್ರಮದಲ್ಲಿ ಆ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಭಾಗವಹಿಸಿದ್ದಾರೆ. ಕೇವಲ ಭಾರತ ಮಾತ್ರವಲ್ಲ, ಇಡೀ ವಿಶ್ವಕ್ಕೂ ಕೂಡ ಒಂದು ಲೆಕ್ಕದಲ್ಲಿ ನಮ್ಮ ಒಂದು ತಂತ್ರಗಾರಿಕೆಯನ್ನು ತೋರಿಸುವಂತಹ ಒಂದು ವಿಷಯ. ಯಾಕಂತಂದ್ರೆ ಈಗಲೂ ಕೂಡ ಭಾರತ ಕೆಲವೊಂದು ಕಡೆಗಳಲ್ಲಿ ಹಿಂದುಳಿದ ಟೆಕ್ನಿ ಟೆಕ್ನಿಕಲ್ ಆಗಿ ಹಿಂದುಳಿದಿದ್ದೇವೆ ಅನ್ನುವಂಥ ಒಂದು ಅಪವಾದವಿದೆ. ಆ ಒಂದು ಅಪವಾದಕ್ಕೆ ವೀಕ್ಷಕರೇ, ಪ್ರ ಮುಖ್ಯಮಂತ್ರಿಗಳಾಗಲಿ ಮತ್ತೆ ಬೇರೆ ಬೇರೆ ಬಹಳಷ್ಟು ಜನ ರಾಜಕಾರಣಿಗಳು ಒಂದು ಮಾತನ್ನ ಆಡ್ತಾ ಇರ್ತಾರೆ, ಇಸ್ರೇಲ್ ಪದ್ಧತಿಯನ್ನ ಅಳವಡಿಕೆ ಮಾಡೋದಕ್ಕೋಸ್ಕರ ನಾವು ಪ್ರಯತ್ನ ಪ್ರಯತ್ನಿಸ್ತಿದ್ದೇವೆ ಅನ್ನುವಂಥ. ಯಾಕಂತಂದ್ರೆ ಇಸ್ರೇಲ್ ಈಗಾಗಲೇ ಬಹಳಷ್ಟು ಅಭಿವೃದ್ಧಿ ಪ ಅದು ಅಭಿವೃದ್ಧಿ ಆಗ್ತಿರುವಂಥ ರಾಷ್ಟ್ರ ಕೂಡ, ಮತ್ತೆ ಅಲ್ಲಿನ ರೈತರೇನಿದ್ದಾರೆ ತಂತ್ರಾಂಶಗಳನ್ನ ಬಳಸ್ಕೊಂಡು ತಮ್ಮ ಒಂದು ಬೆಳೆಯನ್ನ ಬೆಳೆಯುವುದಕ್ಕೆ ಬಹಳಷ್ಟು ಕಾರಣೀಭೂತರಾಗ್ತಾ ಇದ್ದಾರೆ. ಹಾಗಾಗಿ ಇಸ್ರೇಲ್ನಲ್ಲಿರುವಂತಹ ಅಂಶಗಳು ನಮ್ಮ ಭಾರತಕ್ಕೂ ಕೂಡ ಬರಬೇಕು ಅನ್ನುವಂಥದ್ದೇ ಆ ರಾಜಕಾರಣಿಗಳ ಹೇಳಿಕೆ ಪ್ರಮುಖವಾಗಿರ್ತಕ್ಕಂಥ ಅಂಶ. ಹಾಗಾಗಿ ಭಾರತದಲ್ಲೂ ಕೂಡ ರೈತರಿಗೆ ಬಳಕೆಯಾಗಬೇಕಾದಂತಹ ತಂತ್ರಾಂಶಗಳ ಅಭಿವೃದ್ಧಿಪಡಿಸುವಿಕೆ ಏನಿದೆ ಅದು ಬಹಳಷ್ಟು ಅನಿವಾರ್ಯತೆ ಇದೆ. ಹಾಗಾಗಿ ಇವತ್ತಿನ ದಿನ ಸ್ಪರ್ಧೆಯಲ್ಲಿ ಕೂಡ ಅದೇ ರೀತಿಯಾಗಿರ್ತಕ್ಕಂತಹ ಒಂದು ತಂಡ ಇದೆ. ಅದು ರೈತರಿಗೆ ಅಭಿವೃದ್ಧಿ ಅಂದ್ರೆ ರೈತರಿಗೆ ಅಭಿವೃದ್ಧಿ ಪಡೆಯೋದಕ್ಕೋಸ್ಕರ ಮತ್ತು ರೈತರ ಬೆಳೆ ಏನಿದೆ ಮತ್ತು ರೈತರು ಬೆಳೆದಕ್ಕೋಸ್ಕರ ಬೇಕಾಗಿರುವಂತಹ ಪರಿಕರಗಳು ಸಿಗುವುದಕ್ಕೋಸ್ಕರ ಯಾವ ರೀತಿಯ ಹೆಲ್ಪ್ ಮಾಡುತ್ತೆ ಅನ್ನೋದನ್ನ ಅವರಿಂದಲೇ ತಿಳಿದುಕೊಳ್ಳೋಣ ಬನ್ನಿ. आप कहाँ से हो और इस तरीके का जो ऐप है वो कितना ज़रूरी है फार्मर्स के लिए और ये किस तरीके से काम करता है, क्या आप, आप हमारे वीक्षकों को बोल पाएंगे?
हाँ जी, मैं आयुषी पांडे हूँ and our team is from Jabalpur and we have selected this app because this is a very big problem in India. In, in India, sixty percent of the farmers are large, small scale farmers. That is that they do not own la- lands which are more larger than one hectares. So these small lands, they cannot really own big, many heavy machinery. If they even own, they cannot keep it in their lands. So they have to rent, and they actually do that offline. They ask their known people that, do you have that machinery? Can I rent that? And they even ask some other groups. But what that does, that offline work does it, it limits their searches. They do not know other people that are nearby, and they do not, they have that underutilized machinery. But if we provide an online situation, if we provide an online solution to that, we are providing just an interface to the existing market that consumers already have that equipment and the consumers already want that equipment. We are just providing an interface that connects these consumers. So what it does is, I have an underutilized machinery. I will put an ad that I will, I will, I want to rent that equipment for some hours or for some price, some price for an hour, for a day, for a week or a month. And I and some other farmer wants that machinery. He will go and he will just make an offer, and it provides a direct call feature that uh, because farmers do not cannot really chat or something like internet, they are not really comfortable with internet, so they will directly call that person and they will say that I am interested in buying or hiring that machine. So that is that.
ವೀಕ್ಷಕರೇ, ಈ ವಿಷಯ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಏನಂತಂದ್ರೆ ಬಹಳಷ್ಟು ಜನ ಪರಿಕರಗಳು ಕೊಂಡೋದಕ್ಕೋಸ್ಕರ ರೈತರುಗಳು ಹೋಗ್ತಾರೆ, ಒಂದು ಟ್ರ್ಯಾಕ್ಟರ್ ಬೇರೆ ಬೇರೆ ಮಷಿನ್ಗಳನ್ನ ಕೊಂಡ್ಕೊಳ್ತಾರೆ. ಆದ್ರೆ ಆ ಮಷಿನ್ಗಳು ಸ್ವಲ್ಪ ತಮ್ಮ ಕೆಲಸ ಮಾಡಿದ ನಂತರ ಹೊಲದಲ್ಲಿ ಅದು ಹಾಗೆ ಉಳಿದುಕೊಳ್ತವೆ. ಅದೇ ಒಂದ್ ವೇಳೆ ಏನಾದ್ರೂ ರೆಂಟಿ ಕೊಡೋದಾದ್ರೆ ತೆಗೆದುಕೊಳ್ಳುವಂತಹ ರೈತನಿಗೂ ಕೂಡ ಬಹಳಷ್ಟು ಸಹಾಯ ಆಗುತ್ತೆ, ಅವನಿಗೆ ಬಹಳಷ್ಟು ಕಡಿಮೆ ರೇಟ್ನಲ್ಲಿ ಸಿಗುತ್ತೆ. ಮತ್ತೆ ಇನ್ನೊಂದು ಕಡೆ ಇನ್ನೊಬ್ಬನಿಗೆ ಕೂಡ ಅದರಿಂದ ಇನ್ಕಮ್ ಬರುವಂತಹ ಸಾಧ್ಯತೆಗಳು ಇದಾವೆ. ಈ ರೀತಿಯ ಮಾಡೋದ್ರಿಂದಾಗಿ ಬಹುಶಃ ರೈತರಲ್ಲಿ ಅರ್ಧಕ್ಕಿಂತ ಹೆಚ್ಚು ಹಣ ಏನು ಪೋಲಾಗುವಂಥದ್ದಿದೆ ಅದು ಉಳಿಯುತ್ತೆ ಅನ್ನುವಂಥದ್ದು ಕೂಡ ಈ ವಿದ್ಯಾರ್ಥಿಗಳ ವಾದ. ಅಷ್ಟೇ ಮಾತ್ರವಲ್ಲ, ಈಗಾಗಲೇ ಕರ್ನಾಟಕದ ಕೃಷಿ ಬಜೆಟ್ ಕೂಡ ಅತ್ಯಂತ ದೊಡ್ಡ ಮಟ್ಟದಲ್ಲಿದೆ. ಈ ರೀತಿಯ ಯೋಜನೆಯನ್ನು ಯಾಕೆ ಅಳವಡಿಸಿಕೊಳ್ಳಬಾರದು ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಎದುರ್ತಿರುವಂಥದ್ದು. ಮತ್ತೆ ಇವರು ಹೇಳ್ತಿರುವ ಸ್ಟೂಡೆಂಟ್ಗಳು ಹೇಳ್ತಿರುವಂಥದ್ದು ವಾದ ಏನಂತಂದ್ರೆ, ಒಂದು ವೇಳೆ ರೈತರಿಗೆ ಅದ್ರ ಬಗ್ಗೆ ಬಳಕೆ ಗೊತ್ತಾಗದೇ ಹೋದಿದ್ದಲ್ಲಿ ಯಾರು ಊರಿನ ಯಜಮಾನರಂತ ಇರ್ತಾರೆ ಮತ್ತು ಕೆಲವೊಂದಿಷ್ಟು ಜನ ಓದಿ ಓದಿಕೊಂಡಿರುವಂತಹ ವಿದ್ಯಾವಂತರು ಇರ್ತಾರೆ, ಅವರ ಮುಖೇನ ಈ ರೀತಿಯ ಒಂದು ಸಹಾಯವನ್ನ ಪಡೆದುಕೊಳ್ಳಬಹುದು. ಯಾರು ರೆಂಟಿಗೆ ಕೊಡೋರಿದ್ದಾರೆ, ಯಾರ್ಯಾರು ಏನೇನು ಮಾಡಲಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಇದು ಕೇವಲ ಒಂದು ಊರಿಗೆ ಮಾತ್ರ ಸೀಮಿತವಾಗಿರೋದಿಲ್ಲ, ಸುತ್ತಮುತ್ತಲಿನ ಊರಿನವರು ಸಹ ತಮ್ಮಲ್ಲಿರುವಂತಹ ಪರಿಕರಗಳನ್ನ ರೆಂಟ್ಗೆ ಕೊಡುವ ಮೂಲಕ ತಾವು ಕೂಡ ಇನ್ಕಮ್ ಗಳಿಸಬಹುದು ಮತ್ತು ತೆಗೆದುಕೊಳ್ಳುವಂತಹ ರೈತರಿಗೂ ಕೂಡ ಸಹಕಾರಿ ಆಗಬಹುದು ಅನ್ನುವಂಥದ್ದು ಕೂಡ ಅವರ ಒಂದು ವಾದ. ವೀಕ್ಷಕರೇ, ಅಪಘಾತವನ್ನು ತಡೆಯುವಂತ ನಿಟ್ಟಿನಲ್ಲಿ ತಂತ್ರಾಂಶಗಳು ಯಾವೆಲ್ಲ ಕೆಲಸವನ್ನ ಮಾಡಬಹುದು ಅನ್ನೋದಕ್ಕೋಸ್ಕರ ದೆಹಲಿಯ ಟೀಮ್ ಈಗಾಗಲೇ ಒಂದು ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದೆ. ಅಷ್ಟೇ ಮಾತ್ರವಲ್ಲ, ಅದರ ವಿಡಿಯೋವನ್ನು ಕೂಡ ಡೆಮೋ ಆಗಿ ಈಗಾಗಲೇ ಅವರು ತೋರಿಸ್ತಾರೆ. ಬೆಂಗಳೂರು ತಂಡ ಕೂಡ ಒಂದ್ ಕಡೆ ಮಾಡ್ತಾ ಇದೆ ಅದ್ರ ಬಗ್ಗೆ. ಆದ್ರೆ ದೆಹಲಿ ಈಗಾಗಲೇ ಅಭಿವೃದ್ಧಿ ಪಡಿಸಿದೆ. ಅದು ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ದಾರೆ, ಹೇಗೆಲ್ಲ ಅದನ್ನ ನಾವು ಯೂಸ್ ಮಾಡಬಹುದು, ಮುಂದಿನ ನಿರ್ಮಾಣಗಳಲ್ಲಿ ಇದಕ್ಕೆ ಏನಾದರೂ ದೊರಕಬಹುದಾ, ಅಂದ್ರೆ ಸಮಾಜದಿಂದ ಆಗಲಿ ಅಥವಾ ಮತ್ತು ಮಿನಿಸ್ಟ್ರಿಯಿಂದ ಆಗಲಿ ಏನಾದರೂ ಅವರಿಗೆ ಸಹಾಯ ದೊರಕಬಹುದಾ ಅನ್ನುವಂಥದ್ದು ಕೂಡ ಅವರಿಂದ ತಿಳ್ಕೊಳ್ಳೋಣ. ಆಪ್ ಕ್ಯಾ ಬತಾ ಸಕ್ತೆ ಹೋ ಕಿ ಕಿಸ್ ತರೀಕೆ ಸೆ वो काम करता है और कैसे रिकॉग्नाइज होता है और कब साउंड आता है, कैसे बच सकते हैं?
सो बेसिकली ये एक ड्राइवर अलर्टनेस सिस्टम है to prevent accidents. So accidents के मेन रीजंस देखे गए पहले पहले we listed the reasons as drunk driving, drowsy driving and over speeding. इन तीन फैक्टर्स की वजह से सबसे ज़्यादा एक्सीडेंट्स हो रहे हैं। Now to solve these we are using computer vision first of all to detect drowsy driving and give alerts to the driver. इसका एक डेमो आपको दिखाते हैं। Now we have other modules such as alcohol detection, so that we can alert the driver when he's drunk and make him aware that what is the level, what is the concentration of alcohol in his blood. Sensor alcohol detect करता है, level change होता है पीछे, इसके बाद मोबाइल फ़ोन पे अलर्ट आ जाता है।
आ, आपने जो ये किया है तो मोबाइल किसके मोबाइल पे, मतलब उसमें जो रिकॉग्नाइज मोबाइल पे इसी पे कॉल जाना चाहिए, ये ऑल कॉल आया तो ऐसा है या उसी के मोबाइल?
इसमें आप इमरजेंसी कॉन्टैक्ट्स फीड इन कर सकते हैं। आपके इमरजेंसी कॉन्टैक्ट पे एस एम एस खुद ही खुद चले जाता है, बताते हुए कि आपका जो भी रिलेटिव है, आपका जो भी फ्रेंड्स, वाइफ, स्पाउस जो भी है, he is driving under the influence of alcohol.
Okay.
इसके बाद हमारे पास एक एंड्रॉयड एप्लीकेशन है to give a more enhanced user experience, which makes it more feasible for the user to actually use our system. These are actual screenshots of it.
यहाँ पे ओवर स्पीड का वार्निंग आता है, नियरेस्ट मोटेल्स का सजेशन आता है जहाँ पे जाके ड्राइवर रेस्ट कर सके, और न्यूज़ और अपडेट्स आते हैं जिससे हम माइंडसेट पे चेंज ला पाएँ।
ವೀಕ್ಷಕರೇ, ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಷಯ. ಹನಿ ನೀರಾವರಿಯ ನಡೆಸಿದ್ದೀವಿ ನಾವು ಅಂತ ಏನಾದರೂ ಗಂಡ್ಮಕ್ಳು ಹೊರಗಡೆ ಹೋಗಿ ಬಾರ್ ಶಾಪ್ನಲ್ಲಿ ಕೂತ್ಕೊಂಡು ಓವರ್ ಆಗ್ಬಿಟ್ರೆ ಅದರಲ್ಲಿ ಎಮರ್ಜೆನ್ಸಿ ನಂಬರ್ ಏನಾದರೂ ಹಾಕಿದ್ರೆ ಅವರ ಹೆಂಡತಿಯರಿಗೂ ಕೂಡ ಒಂದು ಮೆಸೇಜ್ ಹೋಗುತ್ತೆ. ಈ ರೀತಿಯ ಒಂದು ತಂತ್ರಾಂಶವನ್ನ ದೆಹಲಿಯ ತಂಡ ಅಭಿವೃದ್ಧಿ ಪಡಿಸ್ತಾ ಇದೆ. ಮತ್ತೆ ಅವ್ರು ಯಾವ ಕಡೆ ರೆಸ್ಟ್ ಮಾಡಬೇಕು ಅನ್ನೋದ್ ಕುರಿತಾಗಲೂ ಕೂಡ ಮ್ಯಾಪ್ನ ಒಂದು ಸಹಕಾರ ತೆಗೆದುಕೊಂಡು ಕೂಡ ಅಲ್ಲಿ ಒಂದು ಡ್ರೈವರಿಗೆ ಸಹಕಾರಿಯಾಗುವ ರೀತಿಯಲ್ಲಿ ಒಂದು ತಂತ್ರಾಂಶವನ್ನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಬಹುಶಃ ನಿಜವಾಗ್ಲೂ ಕೂಡ ಭಾರತಕ್ಕೆ ಈ ರೀತಿಯಾಗಿರ್ತಕ್ಕಂಥ ತಂತ್ರಾಂಶಗಳ ಅವಶ್ಯಕತೆ ಇದೆ. ಆದ್ರೆ ಮುಂದಿನ ದಿನಮಾನಗಳಲ್ಲಿ ಇದು ಎಷ್ಟರ ಮಟ್ಟಿಗೆ ಬೆಳವಣಿಗೆ ಆಗುತ್ತೆ ಅನ್ನೋದು ಕೂಡ ನಾವು ಕಾದು ನೋಡ್ಬೇಕಾಗುತ್ತೆ. ಕ್ಯಾ ಆಪ್ಕೋ ಲಗ್ತಾ ಹೈ ಕಿ ಯೇ ಆನೆ ವಾಲೆ ದಿನೋಂ ಮೇ ಇತ್ನಾ ಪಾಪ್ಯುಲರ್ ಹೋಗಾ ಯಾ ಮಿನಿಸ್ಟ್ರಿ ಇಸ್ಕೋ ಅಪ್ಲೈ ಕರೆಂಗೆ?
हमें पूरी उम्मीद है कि मिनिस्ट्री इसको अप्लाई करें, इससे बहुत लोगों की जान बचती है हर साल। एक्सीडेंट्स में हम पिछले कुछ सालों से करीबन करीबन डेढ़ लाख लोग खो रहे हैं। इसकी वजह से जी डी पी पे बहुत इफेक्ट आ रहा है, बहुत पैसों का भी नुकसान हो रहा है और लोग भी बहुत मर रहे हैं। इस पे एक्शन लेना चाहिए जल्द से जल्द, जिससे एक्सीडेंट्स कम हो। It is it is of prime concern to the government right now.
ಇದು ಬೆಂಗಳೂರು ತಂಡದ ಮಾತು. ಸಾಫ್ಟ್ವೇರ್ ಸಿಟಿನಲ್ಲಿ ಕೂತ್ಕೊಂಡು ನಾವು ಸಾಫ್ಟ್ವೇರ್ ಅನ್ನ ಅಭಿವೃದ್ಧಿ ಪಡಿಸ್ತಾ ಇದ್ದೇವೆ. ಇದು ಒಂದು ಲೆಕ್ಕದಲ್ಲಿ ನಮಗೆ ಬಹಳಷ್ಟು ಕುತೂಹಲ ಮೂಡಿಸಿರುವಂತಹ ವಿಷಯ. ಅಷ್ಟೇ ಮಾತ್ರವಲ್ಲ, ಇಲ್ಲಿನ ಪರಿಸರ ಮತ್ತು ಇಲ್ಲಿನ ಸಿಬ್ಬಂದಿ ಕೂಡ ಬಹಳಷ್ಟು ನಮಗೆ ಸಹಕಾರಿಯಾಗಿದ್ದಾರೆ. ಹಾಗಾಗಿ ನಮಗೆ ಈ ಒಂದು ಅಭಿವೃದ್ಧಿ ಪಡಿಸೋದ್ರಲ್ಲಿ, ಈ ಒಂದು ತಂತ್ರಾಂಶ ಅಭಿವೃದ್ಧಿ ಪಡಿಸೋದ್ರಲ್ಲಿ ಬಹಳಷ್ಟು ಸಹಾಯ ಆಗ್ತಾ ಇದೆ ಅನ್ನುವಂಥ ಮಾತು. ವೀಕ್ಷಕರೇ, ಇಪ್ಪತ್ತೊಂದು ಸಾವಿರಕ್ಕ ಕಡಿಮೆಗೂ ಆ ಒಂದು ಸಂಬಳ ತೆಗೆದುಕೊಳ್ಳುವಂತಹ ಉದ್ಯೋಗಿಗಳಿದ್ದಾರೆ. ಅದು ಬಹಳಷ್ಟು ಸಾಕಷ್ಟು ಜನ ಇದ್ದಾರೆ. ಅಷ್ಟೇ ಮಾತ್ರವಲ್ಲ, ಇ ಎಸ್ ಐ ಒಂದು ಆಸ್ಪತ್ರೆಯ ಮೂಲಕ ತಮ್ಮ ಒಂದು ಆ ರೋಗ ನಿವಾರಣೆಗೆ ಕೂಡ ಬಹಳಷ್ಟು ಜನ ಹೋಗ್ತಾ ಇರ್ತಾರೆ. ಆಮೇಲೆ ಕೆಲವೊಂದು ಅಪಘಾತಗಳಾದಾಗಲೂ ಕೂಡ ಇ ಎಸ್ ಐಗೆ ನೆಚ್ಚಿಕೊಂಡಿರುವಂತಹ ಜನಸಂಖ್ಯೆ ಬಹಳಷ್ಟು ಇದೆ. ಆದ್ರೆ ಇಲ್ಲಿ ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ ಏನಿರುತ್ತೆ ಅಂತಂದ್ರೆ, ಇ ಎಸ್ ಐ ಆಸ್ಪತ್ರೆಗೆ ಹೋದ ನಂತರ ಯಾವ ರೀತಿ ಅವರು ಅಲ್ಲಿನ ಸಹಕಾರ ಪಡೆದುಕೊಳ್ಳಬೇಕು ಮತ್ತೆ ತಮಗೆ ಬೇಕಾಗಿರುವಂತಹ ಅನುಕೂಲತೆಗಳು ಎಲ್ಲಿ ಯಾವ ರೀತಿ ಇ ಎಸ್ ಐ ಕೊಡುತ್ತೆ ಅನ್ನುವಂಥದ್ದು ಕೂಡ ಬಹಳಷ್ಟು ಕನ್ಫ್ಯೂಷನ್ ಇರುತ್ತೆ. ಒಂದು ವೇಳೆ ಇ ಎಸ್ ಐ ಆಸ್ಪತ್ರೆಯಲ್ಲಿ ತಮಗೆ ಯಾವ್ಯಾವ ಆಸ್ಪತ್ರೆಗಳು ಕೂಡ ಅದರಲ್ಲಿ ನೋಂದಣಿಯಾಗಿದ್ದಾವೆ, ಯಾವೊಂದು ಆಸ್ಪತ್ರೆಗೆ ಹೋದ್ರೆ ಅವರಿಗೆ ಇ ಎಸ್ ಐನ ಒಂದು ಸಹಕಾರ ದೊರೆಯುತ್ತೆ ಅನ್ನೋದು ಕೂಡ ಬಹಳಷ್ಟು ಜನರಿಗೆ ಗೊತ್ತಿರಲ್ಲ. ಹಾಗಾಗಿ ಒಬ್ಬ ಉದ್ಯೋಗಿಗೆ ತನ್ನ ಇ ಎಸ್ ಐನ ಏನಿರುತ್ತೆ ಅಮೌಂಟ್ ಕಟ್ ಆಗ್ತಾ ಇರುತ್ತೆ, ಆ ಅಮೌಂಟ್ ಕಟ್ ಆಗ್ತಿರುವ ಕಾರಣ ಒಂದೇ ಒಂದು ಅಪ್ಲಿಕೇಶನ್ ಅವನು ಕೂತಲ್ಲಿ ತನ್ನ ಇ ಎಸ್ ಐಯ ಯಾವ ಯಾವ ವ್ಯವಸ್ಥೆಗಳನ್ನ, ಯಾವ ಯಾವ ಸಹಕಾರಗಳನ್ನ ಅವನು ಪಡೆದುಕೊಳ್ಳಬಹುದು ಅನ್ನುವಂಥದ್ದು ಏನಾದರೂ ಗೊತ್ತಾದ್ರೆ ಬಹುಶಃ ಅವನಿಗೆ ಬಹಳಷ್ಟು ದೊಡ್ಡ ಮಟ್ಟದ ಸಹಾಯವಾಗುತ್ತೆ. ಅಂತಹದ್ದೇ ಒಂದು ಅಪ್ಲಿಕೇಶನ್ ಅನ್ನ ಇಲ್ಲಿ ಮಹಾರಾಷ್ಟ್ರದ ಸಾಂಗ್ಲಿ ತಂಡ ಅಭಿವೃದ್ಧಿ ಪಡಿಸ್ತಾ ಇದೆ. ಅದು ಯಾವ ರೀತಿ ಕೆಲಸ ಮಾಡುತ್ತೆ, ಯಾವ ರೀತಿ ಸಹಕಾರಿಯಾಗುತ್ತೆ ಅನ್ನೋದು ಕೂಡ ಅವರ ಬಾಯಿಂದನೇ ತಿಳಿದುಕೊಳ್ಳೋಣ. ಆಪ್ ಕಹಾ ಸೆ ಹೋ, ಯೇ ಕಿಸ್ ತರೀಕೆ ಕಾ ಆಪ್ ಅಪ್ಲಿಕೇಶನ್ ಡೆವಲಪ್ ಕರ್ ರಹೆ ಹೋ?
हम महाराष्ट्र सांगली से है, वालचंद कॉलेज ऑफ इंजीनियरिंग, और हम ऐप बना रहे हैं इसके लिए जो कि एक ई एस I C एक ऑर्गेनाइजेशन है और ई एस I C के अंडर बहुत सारे हॉस्पिटल्स रजिस्टर्ड है। ई एस I C एक ऑर्गेनाइजेशन लाइक कंपनी है, उसमें एम्प्लॉय काम करते हैं, वर्क करते हैं। तो हम ऐसा ऐप प्रोवाइड कर रहे हैं कि उस ऐप के थ्रू वो क्या कर सकते हैं कि अगर कोई सीरियस इंजरी हुई कहीं पे भी, अगर वो इनसाइड इन ऑर्गेनाइजेशन रहा और आउटसाइड ऑर्गेनाइजेशन रहा, तो क्या वो एक ऐप में ऐसा एक बटन है हमारा इमरजेंसी कॉल करके, तो अगर उस पर उसने क्लिक किया तो रिडायरेक्ट होगा और उसकी लोकेशन वो कोई एक पर्टिकुलर पर्सन है जो कि एडमिन कह सकते हैं और कोई रजिस्टर्ड हॉस्पिटल्स है तो वह उसके यहाँ पे जाएगा। तो उसके नियर बाय जब जहाँ पर अगर ये इंसिडेंट्स हुआ तो वहाँ पे उसके लोकेशन उनको रिडायरेक्ट हो जाएगी और वहाँ पे वो as soon as possible within many time limit they can send their ambulance to provide the services for that uh, patient or the organization.
इससे बहुत बहुत सपोर्ट होगा, क्योंकि अब, अब हम सबको पता है कि ई एस I के एम्प्लॉय की सैलरी कम रहती, तो उनको ना ऐसा ऑनलाइन बहुत सारे ऐप है, लेकिन उनको ऐसा ऑफलाइन ऐप चाहिए जो कि उनके छोटे भी फ़ोन है उनमें वर्क कर सकता। तो हम लोग क्या कर रहे हैं कि उनको एक ऑफलाइन दे, दे रहे ऐप जिसमें इमरजेंसी कॉन्टैक्ट बटन रहेगा, तो उनमें डेटा पैक रहे नहीं रहे कोई फ़र्क नहीं पड़ता। इंजरी, सीरियस इंजरी हुई तो क्या कर सकते अपन, ऐसा आधा घंटा और एक घंटा लग सकता, क्योंकि अगर एक्सीडेंट हुआ तो उसको ऑनलाइन एक्सेस करने में बहुत सारा टाइम चला जाता। तो हम लोग क्या करेंगे, इमरजेंसी बटन पे क्लिक करेंगे और ten to twenty twenty minutes में एम्बुलेंस आ जाएगी और वर्कर्स को हेल्प कर सकते वो।
तो ऑफलाइन सॉफ्टवेयर और ऑनलाइन सॉफ्टवेयर में क्या ऐसा डिफिकल्ट है जो बनाने में, क्योंकि बहुत सारे एप्लीकेशन जो है जो ऑफलाइन ऑफलाइन तो काम करते ही नहीं, तो इस तरीके का इतना इतने सारे लोग एम्प्लॉयज रहते हैं, तो वो एक ही बार ऑफलाइन में काम कैसे कर पाएगा? क्या उसमें इतनी खासियत क्या बात है?
हम लोग ऑफलाइन काम कर रहे हैं तो हम लोग एडमिन प्रोवाइड कर रहे हैं पूरे, मतलब जो भी हमारा प्लेटफॉर्म है इसके लिए एक एडमिन प्रोवाइड कर रहे हैं। वो पूरा जो एम्प्लॉय है उनका डेटा एडमिन के पास स्टोर रहेगा। तो as a this is an offline app, we can store whole the data in the cloud. Cloud computing is in means computing technology है जहाँ पे पूरा डेटा स्टोर कर सकते हैं और ये ऑफलाइन वर्क करने वाला, तो एडमिन पूरा फेच कर सकता डेटा ऑफ the means पूरे एम्प्लॉय का, और वो एक्सेस कर सकता एम्बुलेंस और हॉस्पिटल के लिए।
ಇದು ಆಫ್ಲೈನ್ ಅಲ್ಲಿ ಕೆಲಸ ಮಾಡುತ್ತೆ, ಮತ್ತೆ ಅದಕ್ಕೊಂದು ಕ್ಲೌಡ್ ಅನ್ನುವಂಥ ಒಂದು ಬೇರೆ ಕಂಪನಿಯಿಂದ ಇದನ್ನ ಸಹಕಾರ ತೆಗೆದುಕೊಂಡು ಯಾವ ಒಬ್ಬ ಎಂಪ್ಲಾಯ್ ಇ ಎಸ್ ಐನ ಸಹಕಾರ ಪಡೆದುಕೊಳ್ಳಬೇಕು ಅವನು ಆಫ್ಲೈನಲ್ಲೂ ಕೂಡ ಕುಳಿತು ತನಗೆ ಬೇಕ ತನಗೆ ಬೇಕಾಗಿರುವಂತಹ ಎಲ್ಲ ಒಂದು ರೀತಿಯ ಸಹಕಾರವನ್ನ ಪಡೆದುಕೊಳ್ಳಬಹುದು ಅನ್ನುವಂಥದ್ದು ತಾವು ಆ ಒಂದು ಮೊಬೈಲ್ನಲ್ಲಿ ಗಮನಿಸಬಹುದು. ಯಾವ ರೀತಿ ಕ್ಯಾ ಬತಾ ಸಕ್ತೆ ಹೋ ಬೋಲ್ತೆ ಬೋಲ್ತೆ ಕಿಸ್ ತರೀಕೆ ಸೆ ಕಾಮ್ ಕರೇಗಾ.
कॉन्टैक्ट के पास एडमिन विंग है, तो एडमिन विंग में अपन ये सब दे सकते हैं। हम लोग ये डेमो ऐप कर रहे हैं, हम लोग सांगली के लिए इम्प्लीमेंट कर चुके हैं। तो अभी यहाँ पे मैं क्लिक करूंगी कॉल करके तो ये रिडायरेक्ट हो जाएगा। हमने डेटाबेस में हम सबके नंबर स्टोर किए। मैं यहाँ पे प्रणाली पवार को कॉल कर रही हूँ, ये भी मेरी कलीग है, तो उसको फ़ोन लगेगा यहाँ से। अभी कॉल हो रहा तो देखिए यहाँ पे कॉल आ रहा है इसका, तो ये रिडायरेक्ट होकर डायरेक्टली एडमिन को कॉल जाएगा। उसका लोकेशन, उसका डेटा दोनों फेच कर सकते हैं अपन, और वहाँ से पूरा ऑफलाइन वर्क करता है ये।
ಈ ರೀತಿಯ ಒಂದು ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿರುವಂಥದ್ದು. ಆಫ್ಲೈನ್ ಅಲ್ಲಿದ್ರು ಕೂಡ ಅದರ ರಿಡೈರೆಕ್ಟ್ ಆಗಿ ಅಲ್ಲಿನ ಡಾಟಾ ಅಂದ್ರೆ ಅಲ್ಲಿನ ಲೊಕೇಶನ್ ಏನಿದೆ ಆ ಒಂದು ಲೊಕೇಶನ್ ಮುಖಾಂತರ ಎಲ್ಲಿದ್ದ ಅಂದ್ರೆ ಆಕ್ಸಿಡೆಂಟ್ ಆದಂತ ಒಂದು ಸಂದರ್ಭದಲ್ಲಿ ಇ ಎಸ್ I ಉದ್ಯೋಗಿ ತನಗೆ ಗೊತ್ತಿಲ್ಲದಿದ್ರೂ ಕೂಡ ಒಂದೇ ಒಂದು ಬಟನ್ ಒತ್ತುವ ಮೂಲಕ ತನ್ನ ಒಂದು ಪ್ರಾಣವನ್ನು ಉಳಿಸಿಕೊಳ್ಳಬಹುದು. ಹಾಗಾಗಿ ಈ ಒಂದು ಅಪ್ಲಿಕೇಶನ್ ಏನಿದೆ ಆಫ್ಲೈನಲ್ಲೂ ಕೂಡ ಕೆಲಸ ಮಾಡುತ್ತೆ ಮತ್ತು ಬಹಳಷ್ಟು ಸಹಕಾರಿಯಾಗಿದೆ ಅನ್ನುವಂಥದ್ದು. ಮತ್ತೆ ಇ ಎಸ್ ಐನ ಯಾವೆಲ್ಲ ಆಸ್ಪತ್ರೆಗಳು ನೋಂದಾಯಿತವಾಗಿದ್ದಾವೆ, ರಿಜಿಸ್ಟರ್ಡ್ ಆಗಿದ್ದಾವೆ, ಅಲ್ಲಿ ಹೋಗಿ ತನ್ನ ಒಂದು ಸಹಕಾರ ಪಡೆದುಕೊಂಡು ತನ್ನ ಒಂದು ಕಾಯಿಲೆ ಏನಿದೆ ಅದನ್ನ ಚಿಕಿತ್ಸೆ ಗುಣಮುಖ ಆಗಬಹುದು ಅನ್ನುವಂಥದ್ದು ಕೂಡ ಇಲ್ಲಿ ಈ ಒಂದು ವಿದ್ಯಾರ್ಥಿಗಳ ಒಂದು ವಾದ. ಮತ್ತಷ್ಟು ಅವ್ರಿಗೆ ಕೇಳೋಣ, क्या आपको लगता है आने वाले दिनों में मिनिस्ट्री जो है इस तरीके के एप्लीकेशन को प्रोत्साहित करेगा? और
यस यस मिनिस्ट्री के लिए मिनिस्ट्री को इस तरह के एप्लीकेशन की ज़रूरत है, क्योंकि अभी क्या हो रहा, डे बाय डे लाइफ में बहुत सारे एक्सीडेंट वगैरह हैपन हो रहे हैं। तो क्या एक्सीडेंट हुआ तो वहाँ पे जाने के लिए मतलब कोई भी जब तक पुलिस वगैरह नहीं आती तब तक वो विक्टिम को कोई देखता भी नहीं। तो अभी ये ज़रूरत है अपने आजकल के दिनों के लिए और मिनिस्ट्री श्योरली इसको मतलब सपोर्ट करेगी।
आजकल क्या चल रहा कि कंपनीज में हमारे एंड्रॉयड फ़ोन को बैन किया जा रहा है। सो इस इस तरह के ऑफलाइन फ़ोन की ज़रूरत है। अ, अगर कोई इंसिडेंट कंपनी में हुआ तो उसके लिए हमें ऑफलाइन ऐप की ज़रूरत है, क्योंकि हम उससे रिडायरेक्ट करके कॉल कर सकते हैं उनको, हमारे एडमिन को, नियर बाय एडमिन को। इसलिए मुझे लगता है कि ये सॉल्यूशन अच्छा है।
नहीं, हमें बहुत अच्छा लग रहा है, ये अच्छा लग रहा है यहाँ पे काम करके और हम एक इनोवेटिव सॉल्यूशन निकाल रहे हैं, इस इसलिए हम बहुत अच्छा फील कर रहे हैं।
ಇದು ಮುಂಬೈ ಸಾಂಗ್ಲೆ ಒಂದು ತಂಡದ ಮಾತು. ಏನಂತಂದ್ರೆ ಈಗಾಗಲೇ ನಾವು ಅದನ್ನು ಅಭಿವೃದ್ಧಿಪಡಿಸಿದ್ದೇವೆ. ಇ ಎಸ್ ಐಯ ಒಂದು ಸಾಫ್ಟ್ವೇರ್ ಮುಖಾಂತರ ಇ ಎಸ್ ಐನ ಉದ್ಯೋಗಿಗಳಿಗೆ ಅದನ್ನ ಒಂದು ಸಹಕಾರ ಪಡೆದುಕೊಳ್ಳಬಹುದು ಅನ್ನುವಂಥ ನಿಟ್ಟಿನಲ್ಲಿ ಅವರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಪರಿಮಳ ಜೊತೆ ಸೈಯದ್ ನಿಜಾಮುದ್ದೀನ್, NEWSX Kannada, Bengaluru.